Hi friends, welcome back to my YouTube channel. ನಾನಿವತ್ತು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಜಸ್ಟ್ ಕ್ಯಾರೆಟ್ ಮತ್ತು ಬೀಟ್ರೂಟ್ ಇತ್ತು, ಅದಕ್ಕೆ ನಾನು ಎರಡೂ ಮಿಕ್ಸ್ ಮಾಡಿ ಹಲ್ವಾ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕ್ಯಾರೆಟು ಮತ್ತು ಬೀಟ್ರೂಟನ್ನು ತುರ್ಕೊಂಡಿದ್ದನಲ್ಲ, ಅದನ್ನು ಹಾಕಿ ಫಸ್ಟೇ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಹುರಿದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಸೈಡ್ ತಗೊಂಡು ಅದಕ್ಕೆ ಕ್ಯಾರೆಟು ಮತ್ತು ಬೀಟ್ರೂಟ್ನ ಹುರಿದಿರೋದು ಹಾಕ್ಬಿಟ್ಟು ಹಾಲಲ್ಲಿ ಬೇಯಿಸ್ಬಿಟ್ಟು ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಸರ್ವ್ ಮಾಡಿದೆ. ಚೆನ್ನಾಗಿತ್ತು ಟೇಸ್ಟು. ಆ್ಯಂಡ್ ನಾವು ತುಪ್ಪನ ಕಲೆಕ್ಟ್ ಒಂದು ಕೆನೆಲೆಲ್ಲ ಕಾಯಿಸ್ಬಿಟ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀವಿ. ಆಮೇಲೆ ಅದು ಎಲ್ಲ ತುಂಬ ಆದಮೇಲೆ ನಾವು ಈ ಥರ ಒಂದೇ ಸತಿ ತುಪ್ಪ ಕಾಯಿಸ್ತೀವಿ ಒಲೆಯಲ್ಲೇ. ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೇನಾದರೂ ಯಾವ ರೀತಿ ಕಾಯಿಸ್ಬೇಕು, ಏನೇನು ಹಾಕ್ತೀವಿ ಅಂತ ಏನಾದರೂ ಬೇಕಿದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ನಾನು ಬೇಕಾದರೆ ನೆಕ್ಸ್ಟ್ ಟೈಮ್ ತುಪ್ಪ ಕಾಯಿಸ್ಬೇಕಾದ್ರೆ ಶೇರ್ ಮಾಡ್ಕೊತೀನಿ. ನೋಡಿ, ಅವತ್ತು ಫ್ರೈ ಅಷ್ಟೇ ಆಗಿತ್ತು. ಅದಕ್ಕೋಸ್ಕರ ನಾನು ಪೂಜೆ ಎಲ್ಲ ಮಾಡಿ ಯಾವ ರೀತಿ ನಮ್ಮನೇಲಿ ಪೂಜೆ ಇದೆ ಅಂತ ಸಿಂಪಲ್ಲಾಗಿ ಮಾಡ್ತೀವಿ. ಎವ್ರಿ ವೀಕ್ ಮಾಡಬೇಕಲ್ವ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಮಾಡ್ತೀನಿ. ಈ ರೀತಿ ಕಟ್ಟಿದ್ದೆ ನಾನೇ, ಅದು ನೋಡಿದ್ರೆ ಮುಖನೇ ಮುಚ್ಕೊಳ್ಳೋ ಥರ ಬಂದುಬಿಟ್ಟಿದೆ. ಮಾತ್ರ ಚೆನ್ನಾಗಿ ಕಾಣಿಸ್ತಿತ್ತು. ಪೂಜೆ ಎಲ್ಲ ಆಯಿತು. ಆ್ಯಂಡ್ ನಾನು ಕೂಡ ಮಲ್ಲಿಗೆ ದಿಂಡು ಕಟ್ಟಿದ್ನಲ್ವ, ಅದನ್ನು ನೋಡ್ಕೊಂಡಿದ್ದೆ. ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಮೈಂಡ್ ಕೂಡ ಫ್ರೆಶ್ ಅನಿಸುತ್ತೆ. ಅದಕ್ಕೆ ನಾನು ಕೂಡ ಸ್ವಲ್ಪ ಹಂಗೆ ಬಿಸಿಲು ಬೀಳ್ತಿತ್ತಲ್ವ, ಡೈರೆಕ್ಟು ಸಂಜೆ ಪೂಜೆ ಮಾಡಿದ್ದು ನಾನು. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನಾನು ಕೂಡ ಇವಾಗ ವೈರಲ್ ಆಗ್ತಿದೆಯಲ್ವ ಖುಷ್ಬು ಆಯಿಲ್ ಅಂತ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಫೇಸಲ್ಲೂ ಗ್ಲೋ ಕಾಣಿಸ್ತಿದೆ ಅನ್ಕೋತೀನಿ, ಫೇಸ್ ಗ್ಲೋ ಬಂದಿದೆ. ಇವಾಗೆಲ್ಲ ಟ್ರೆಂಡಿಂಗ್ ಇರೋದು ಮಲ್ಲಿಗೆ ಹೂವನೇ ಅಲ್ವಾ. ಆ್ಯಂಡ್ ಫಸ್ಟ್ ಆಫ್ ಆಲ್ ನನಗೆ ರೋಸ್ಗಿಂತ ಮಲ್ಲಿಗೆ ಹೂವನೇ ಇಷ್ಟ, ಅದಕ್ಕೋಸ್ಕರ ನಾನೇ ಪೋಣಿಸ್ಬಿಟ್ಟು ಮುಡ್ಕೊತೀನಿ. ಆ್ಯಂಡ್ ಇವಾಗ
ಹಂಗೆ
ಮುತ್ತು ಹಿಂಗ್ ಸೊಂಟದ ಮೇಲೆ ಕೈ ಇಕ್ಕು.
ಇಲ್ಲೋಡು.
ಬೋಗೋ ಬೋಗ್ ಬಿಡು.
ಹಿಂಗನ್ನು ಹಿಂಗನ್ನು ಒದೆ ಕೊಡ್ತೀನಿ ನಾನು. ಹಿಂಗನ್ನು.
ಹಿಂಗಿಕ್ಕ ಬಾಯೊಳಗೆ ಬಾಯ್ ಮೇಲೆ ಮತ್ತೆ.
ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಅವರು ಕಾರ್ಡ್, ಬರ್ತಡೇ ಕಾರ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ನಾವು ಫ್ರೀಯಾಗಿದ್ವಲ್ಲ, ಆ ಟೈಮಲ್ಲಿ ಮುತ್ತು ನೋಡ್ಕೊಬೇಕಿತ್ತು. ಆವಾಗ ನಾವು ಜಸ್ಟ್ ಟೈಮ್ ಪಾಸ್ಗೋಸ್ಕರ ಜೀನ್ಸ್ ಟಾಪ್ ಇರುತ್ತಲ್ವಲ್ಲ ಹರಿದು ಅವಳದ್ದೇ ಹಾಕ್ಬಿಟ್ಟು ಫೋಟೋ ತೆಗ್ದಿದ್ವಿ. ಚೆನ್ನಾಗಿ ಬಂದಿತ್ತು. ಅವ್ನ ಫೋಟೋಸ್ ತೆಗಿಯೋಷ್ಟ್ರಲ್ಲಿ ನಮಗೆ ಸುಸ್ತಾಗೋಯಿತು. ಯಾವ ರೀತಿ ಗೋಳಿಕೊಂಡಂತ ನೀವೇ ನೋಡಿದ್ರಲ್ವ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಹಾಕ್ಬಿಟ್ಟು.
ಬಿಡು.
ಡ್ರೆಸ್ನ ಇದು ಬಾಡಿಕಾನ್ ಡ್ರೆಸ್ ಥರ ಹಾಕ್ಬಿಟ್ಟು ಫೋಟೋ ತೆಗೆದ್ವಿ. ಹಿಂದೆಗಡೆ ಲೂಸ್ ಆಗಿತ್ತು ಅಂತ ಜಸ್ಟ್ ಏರ್ ಕ್ಲಿಪ್ ಹಾಕ್ಬಿಟ್ಟು ಆ ಥರ ಟೈಟ್ ಥರ ಮಾಡಿದ್ದೀವಿ. ಆ್ಯಂಡ್ ನಾವು ಕೂಡ ಈ ಥರ ಟೈಮ್ ಪಾಸ್ ಮಾಡಿದ್ವಿ. ಮನೇಲಿ ಜಾಮೂನ್ ಮಾಡಿದ್ವಲ್ವ, ಅದಕ್ಕೋಸ್ಕರ ಐಸ್ ಕ್ರೀಮ್ ಇತ್ತು, ಅದನ್ನು ಜಾಮೂನ್ ವಿತ್ ಐಸ್ ಕ್ರೀಮ್ ತಿಂದ್ಬಿಟ್ಟು ಈ ಡೇನ ಕಂಪ್ಲೀಟ್ ಮಾಡಿದೆ. Thank you friends, thank you for watching.